ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಈ ಒಂದು ಎಪಿಸೋಡ್ ಹೇಗೆ ಇರ್ತದಂದರೆ, ನೀನಾದೆನಾ ತುಂಬಾ ಒಳ್ಳೆಯದಿದೆ ಅಂತ ಹೇಳ್ಬೋದು. ಯಾಕಂದರೆ ವೇದ ತನ್ನ ಬೆಸ್ಟ್ ಫ್ರೆಂಡ್ ಆದ ಪ್ರೀತಮ್ ಹತ್ರ ಮನಸ್ಸು ಬಿಚ್ಚಿಯಾಗಿ ಮಾತಾಡ್ತಾಳೆ. ಹಸೆಮಣೆ ಏರುವಾಗ ಗ್ಯಾರಂಟಿ ವಿಕ್ರಮ್ ಬಂದು ನನಗೆ ನೀನಿಲ್ಲದೆ ಬಿಟ್ಟಿರೋಕ್ಕಾಗಲ್ಲ ಅಂತ ಕೂಡ ಹೇಳ್ತಾರೆ ಅಂತ ವೇದ ಅವರು ಹೇಳ್ತಾರೆ. ಬಟ್ ನೀವು ನೋಡಿರ್ಬೋದು, ಪ್ರೀತಮ್ ಅವರ ಫೇಸ್ ಫುಲ್ಲನೇ ಗರಂ ಆಗಿರ್ತದೆ. ಯಾಕಂದರೆ ಪ್ರೀತಮ್ ಅವರಿಗೆ ವೇದಾಳನ್ನು ಎಟ್ ಎನಿ ಕಾಸ್ಟ್ ಮದುವೆ ಆಗಲಿಕ್ಕೆ ಬೇಕು. ಯಾಕಂದರೆ ಅವರು ತುಂಬಾ ರಿಚ್ ಅಂತ ಸಹ ಗೊತ್ತುಂಟು. ಸೊ ಮದುವೆ ಆಗಲಿಕ್ಕೆ ಬೇಕು. ಅದಕ್ಕೋಸ್ಕರ ಏನೆಲ್ಲ ಪ್ಲ್ಯಾನ್ ಮಾಡ್ತಿರ್ಬೋದು ಅಂತ ನನಗೆ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಹೇಳ್ತೇವೆ. ಬಟ್ ಇವತ್ತಿನ ಈ ವಿಡಿಯೋ ಹೇಗೆ ತಂದರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಏನೇ ಆಗಲಿ, ಹೇಗೆ ಇರಲಿ, ತನ್ನ ಗಂಡಾದ ವಿಕ್ರಮನ್ನು ವೇದ ಯಾವುದಕ್ಕೂ ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿರ್ತಾಳೆ. ವೇದ ಇನ್ನೊಂದು ಮಾತು ಕೂಡ ಹೇಳಿರ್ತಾಳೆ, ಏನಂದರೆ ವೇದಾಳ ಅಪ್ಪ ಇದೊಂದು ಭ್ರಮೆಯಲ್ಲಿದ್ದಾರೆ ಅಂತ ಹೇಳ್ತಾರೆ. ಇದೊಂದು ಭ್ರಮೆಯಲ್ಲಿ ನನ್ನ ಅಪ್ಪ ಇದ್ದಾರೆ, ನಾನು ಮದುವೆ ಆಗ್ತೇನೆ ನಿನ್ನನ್ನು ಅಂತ. ಇನ್ನೊಂದು ಹೇಳ್ತಾರೆ ಏನಂದರೆ, ತನ್ನ ಬೆಸ್ಟ್ ಫ್ರೆಂಡ ನೀನೇ ಒಂದು ಇದ್ದ ಕಾರಣ ಒಳ್ಳೇದಾಯಿತು, ಬೇರೆಯವರು ಇರ್ತಿದ್ರೆ ಅವರಿಗೆ ತುಂಬಾ ಬೇಜಾರಾಗ್ತಿತ್ತು, ನಾನು ನಿನ್ನ ಹತ್ರ ಎಲ್ಲ ವಿಷಯವನ್ನು ಶೇರ್ ಮಾಡ್ತಿದ್ದೇನೆ ಅಂತ ಹೇಳುವಾಗ ಕೂಡ ವಿಕ್ರಮ್ ಅವರ ಫೇಸ್ ಆಗಿದ್ದು ನೋಡ್ಬೋದು. ಇನ್ನು ನಾಳೆ ಎಪಿಸೋಡಲ್ಲಿ ಏನಿರ್ತದೆ ಅಂದರೆ, ಫುಲ್ ವಿಕ್ರಮ್ ಅವರು ಬರುವಂತಹ ಚಾನ್ಸಸ್ ಕೂಡ ಉಂಟು ಅಂತ ಹೇಳ್ಬೋದು. ಹಾಗಾಗಿ ಕಾದು ನೋಡುವ ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವಾಗ guys, until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.